ಅವರೇನು ನಿನ್ನ ಸ್ವಂತ ಮಕ್ಕಳಲ್ಲ, ಕನಿಷ್ಠ ಸಂಬಂಧಿಕರೂ ಅಲ್ಲ ಅಲ್ವಾ? ಅಂದಮೇಲೆ ನಿನಗ್ಯಾಕೆ ಅಷ್ಟೊಂದು ನೋವು? ಯಾಕಂದರೆ ನಾನು ಮನುಷ್ಯನಾದ್ರಿಂದ, ನಿನ್ನಂತೆ ಮನುಷ್ಯ ರೂಪದಲ್ಲಿರೋ ರಾಕ್ಷಸನಾದ ಕಾರಣಕ್ಕೆ. ವಿನಯ್ ಅಂತ ಮೈಥಿಲಿ ಅಬ್ಬರಿಸಿದ್ಲು. ಅರ್ಚ್ಬೇಡ, ನನಗೂ ಕೂಗಾಡೋದಕ್ಕೆ ಬರುತ್ತೆ. ಹಾಗೆ ನಿನ್ನ ಪ್ಲ್ಯಾನ್ ಬಗ್ಗೆ ನಿಮ್ಮ ಭಾವನೆಗೆ ಹೇಳ್ತೀನಿ ಅಂತ ಭಯಪಡಬೇಡ. ನಂಬಿಕೆ ದ್ರೋಹ ನಿನಗೆ ಅಭ್ಯಾಸ ಇರಬಹುದು, ನನಗಲ್ಲ. ನಿನ್ನ ಸಾವು ನೀನು ಹೇಗೆ ಬೇಕಾದರೂ ಸಾಯಿ ಅಂತ ಹೇಳಿ ಟ್ಯಾಕ್ಸಿ ಏರಿ ಒಬ್ಬನೇ ಹೊರಟು ಹೋದ. ವಿನಯ್ನನ್ನು ಒಂದು ವಕ್ರ ನಗುವಿನೊಂದಿಗೆ ನೋಡ್ತಾ ಮೈಥಿಲಿ ಫೋನ್ ತೆಗೆದು ಒಂದು ಅಂತಾರಾಷ್ಟ್ರೀಯ ನಂಬರ್ ಕರೆ ಮಾಡಿದ್ಲು. ಅತ್ತ ಕಡೆಯಿಂದ ಹಲೋ ಅಂತ ಕಠೋರ ಧ್ವನಿ. ಹೋದ ಕೆಲಸ ಏನಾಯಿತು ಅಂತ ಕೇಳ್ತು. ನಾನು ಹೋದ್ಮೇಲೆ ಕೆಲಸ ಯಶಸ್ವಿಯಾಗದೆ ಇರುತ್ತಾ ಆ್ಯಂಡ್ರೂ? ಟೀಚರಾಗಿ ಆಯ್ಕೆ ಆಗಿದ್ದೀನಿ, ನಾಳೆ ಕೆಲಸಕ್ಕೆ ಸೇರೋ ದಿನ ಅಂದ್ಲು ಮೈಥಿಲಿ. ಶಭಾಷ್ ಮೈಥಿಲಿ, ಅಂದ್ಕೊಂಡಿದ್ದನ್ನು ಸಾಧಿಸ್ದೆ. ಆದರೆ ಈ ವಿಷಯ ಅರ್ಜುನ್ಗೆ ತಿಳಿಯೋ ಅವಕಾಶ ಇಲ್ವಲ್ಲ? ಖಂಡಿತ ಇಲ್ಲ, ನಾನು ಗುರುತನ್ನು ಸಂಪೂರ್ಣವಾಗಿ ಬದಲಿಸಿದ್ದೀನಿ, ಇಂಟರ್ವ್ಯೂನಲ್ಲಿ ಕೂಡ ಆಯ್ಕೆಯಾಗಿದ್ದೀನಿ, ಅರ್ಜುನ್ಗೆ ತಿಳಿಯೋ ಸಾಧ್ಯತೆಯೇ ಇಲ್ಲ. ವಿನಯ್ ನಿನ್ನ ಜೊತೆಗಿದ್ದಾನ ಅಲ್ವಾ? ಅವಳಿಂದ ಯಾವಾಗಲಾದರೂ ಅಪಾಯ ಇದೆ. ಅವಶ್ಯಕತೆ ಮುಗಿದ ಕೂಡಲೇ ಅವನನ್ನು ಮುಗಿಸ್ಬಿಡ್ಬೇಕು, ಇಲ್ದಿದ್ರೆ ನಾವು ಸಿಕ್ಬೀಳ್ತೀವಿ ಎಂದ ಆ್ಯಂಡ್ರೂ ಮಾತಿಗೆ, ಹ್ಞೂ ನಾನು ಅದೇ ಯೋಚಿಸ್ತಿದ್ದೀನಿ. ಈಗ ತಾನೇ ಕೆಲಸ ಸಿಕ್ಕಿದೆ, ಕೆಲವು ದಿನ ನೋಡೋಣ, ಆಮೇಲೆ ನಾನೇ ಮನುಷ್ಯರನ್ನ ಬಿಟ್ಟವನನ್ನು ಮುಗಿಸ್ಬಿಡ್ತೀನಿ ಅಂತ ಮೈಥಿಲಿ ಹೇಳಿದ್ಲು. ಸರಿ, ನಿನ್ನ ಅಕೌಂಟ್ಗೆ ಹಣ ಹಾಕಿದ್ದೀನಿ, ಈ ಶುಭ ಸಂದರ್ಭದಲ್ಲಿ ಪಾರ್ಟಿ ಮಾಡು ಅಂತ ಹೇಳಿ ಆ್ಯಂಡ್ರೂ ಫೋನ್ ಇಟ್ಟ. ಇವನು ಆ್ಯಂಟೋನಿಯ ಸೋದರ ಸಂಬಂಧಿ. ಮರುದಿನ ಬೆಳಿಗ್ಗೆ ಅನ್ವಿಕಾ ಏಳುವಷ್ಟರಲ್ಲಿ ಅಡುಗೆ ಮನೆಯಲ್ಲಿ ಏನೋ ಶಬ್ದ. ಯಾರಂತ ಹೋಗಿ ನೋಡಿದ್ರೆ ಸುಮಾರು 50 ವರ್ಷದ ಮಹಿಳೆಯೊಬ್ಬರು ಚಕಚಕನೆ ಅಡುಗೆ ಮಾಡ್ತಾ ಇದ್ರು. ನೀವ್ಯಾರು ಅಂತ ಅನ್ವಿಕಾ ಕೇಳಿದ್ಲು. ನಮಸ್ತೆ ಮೇಡಮ್, ನನ್ನ ಹೆಸರು ಪಂಕಜ. ಈ ಅಪಾರ್ಟ್ಮೆಂಟ್ನ ಎಲ್ಲ ಲೇಡೀಸ್ಗಳಿಗೆ ನಾನು ಬಲಗೈ ಇದ್ದಂತೆ, ಇಂದಿನಿಂದ ನಿಮಗೂ ಕೂಡ. ನನಗೆ ತಿಳಿಯದಂತೆ ಇಂಥ ಕೆಲಸದವಳು ಇಲ್ಲಿದ್ದಾರೆಯೇ ಅಂತ ಅನ್ವಿಕಾ ಯೋಚಿಸ್ತಿರುವಾಗಲೇ ಆಕೆಯ ಆಲೋಚನೆಯನ್ನು ತಡೆದು ಪಂಕಜ, ಇಗೋ ಮೇಡಮ್, ಮಕ್ಕಳ ಹಾಲು, ನಿಮಗೆ ಮತ್ತು ಸರ್ಗೆ ಫಿಲ್ಟರ್ ಕಾಫಿ, ದೊಡ್ಡವ್ರಿಗೆ ಉಗುರು ಬೆಚ್ಚಗಿನ ನೀರು, ಜೇನುತುಪ್ಪ ಮತ್ತು ನಿಂಬೆ ರಸ ಅಂದ್ಲು. ಇವನು ಕುಡಿದು ನೀವು ಸ್ನಾನ ಮುಗಿಸಿ ಬರೋ ಅಷ್ಟರಲ್ಲಿ ತಿಂಡಿಯನ್ನು ತಯಾರಿಸ್ತೀನಿ, ಏನು ಬೇಕಂತ ಒಂದು ಆರ್ಡರ್ ಕೊಡಿ ಸಾಕು ಅಂದ್ಲು ಪಂಕಜ. ಆಕೆಯ ಉತ್ಸಾಹ ಮತ್ತು ಮಾತುಗಾರಿಕೆ ಇಷ್ಟವಾಗಿ ಮಕ್ಕಳಿಗೆ, ದೊಡ್ಡವರಿಗೆ ಮತ್ತು ಅರ್ಜುನ್ಗೆ ಏನು ಬೇಕಂತ ಹೇಳಿ ಅನ್ವಿಕಾ ಟ್ರೇ ತೆಗೆದುಕೊಂಡು ಮೊದಲು ಮಾವಂದಿರ ರೂಮ್ಗೆ ಹೋಗಿ ಗುಡ್ ಮಾರ್ನಿಂಗ್ ಹೇಳಿ ಲೋಟವನ್ನು ಕೊಟ್ಟು ಬಂದು ಮಕ್ಕಳನ್ನ ಎಬ್ಬಿಸಿ ಹಾಲು ನೀಡಿದ್ಲು. ಅಂದು ವ್ಯಾಯಾಮಕ್ಕೆ ಹೋಗದ ಅರ್ಜುನ್ಗೆ ಕಾಫಿ ನೀಡಿ, ಹೊಸ ಕೆಲಸದವರು ತುಂಬ ಹುಷಾರಾಗಿದೆ ಸರ್ ಅಂದ್ಲು. ಹೀರಾ ಹೇಳಿದ್ಲೆ ತಾತನ ಹತ್ರ ಓಡಿದ್ರೆ ಖುಷಿ ಎದ್ದು ಬಂದು ಅರ್ಜುನ್ ಮಡಲಲ್ಲಿ ಕೂತ್ಲು.
ಪಾಪುವಿಗೆ ಹಾಲು ಕುಡಿಸ್ತಾ, ಇನ್ನು ಮುಂದೆ ಆಕೆ ಇಲ್ಲೇ ಇರ್ತಾಳೆ, ನಿನಗೆ ಕೆಲಸ ಕಡಿಮೆ ಆಗತ್ತೆ, ನೀನು ಅಡುಗೆ ಮನೆ ಕಡೆ ಹೋದರೆ ಸುಮ್ಮನಿರಲ್ಲ ಅನ್ನುತ್ತಾ ಪಾಪುವಿನ ಕೂದಲಿಗೆ ಬ್ಯಾಂಡ್ ಹಾಕಿ ಗುಡ್ ಮಾರ್ನಿಂಗ್ ಪ್ರಿನ್ಸೆಸ್ ಅಂದ ಅರ್ಜುನ್. ಇವತ್ತು ಶಾಲೆಗೆ ಹೋಗಲ್ಲ ಡ್ಯಾಡಿ ಅಂತ ಮುದ್ದಾಗಿ ಹೇಳ್ತಿದ್ದ ಖುಷಿಗೆ, ಹೋಗದಿದ್ರೆ ಹೇಗೆ ಮಗಳೇ, ನೀನು ಒಳ್ಳೆ ಹುಡುಗಿ ಅಲ್ವಾ, ಅಷ್ಟೇ ಅಲ್ಲ ಇವತ್ತು ಮಮ್ಮಿ ಕೂಡ ನಿಮ್ಮ ಜೊತೆ ಶಾಲೆಗೆ ಬರ್ತಾರೆ ಅನ್ನುತ್ತಾ ಅನ್ವಿಕಾಳನ್ನು ನೋಡ್ದ. ಮೈಥಿಲಿ ಶಾಲೆಗೆ ಬರ್ತಾಳೆ, ಅಲ್ಲಿ ಮಕ್ಕಳನ್ನು ನಾನು ನೋಡ್ಕೊಳ್ಬೇಕು ಅಂದ್ಕೊಳ್ತಾ ಅನ್ವಿಕಾ ಹಾಸಿಗೆ ಸರಿಪಡಿಸಿ ಪಂಕಜಂಗೆ ಸಹಾಯ ಮಾಡೋದಕ್ಕೆ ಹೋಗ್ತಾ, ಅಪ್ಪ ಮಗಳು ಇಬ್ಬರು ಬೇಗ ರೆಡಿಯಾಗಬೇಕು ಅಂತ ಆರ್ಡರ್ ಮಾಡಿದ್ಲು. ಆ್ಯಂಡ್ರೂ ನೀಡಿದ ಹಣದಿಂದ ಗೆಳೆಯರೊಂದಿಗೆ ಪಬ್ನಲ್ಲಿ ಕುಡಿದು ತೂರಾಡ್ತಾ ರಾತ್ರಿ 12ಕ್ಕೆ ಬಂದ ಮೈಥಿಲಿಗೆ ಬೆಳಿಗ್ಗೆ ಎಚ್ಚರ ಆಗಲೇ ಇಲ್ಲ. ಏಳಾದರೂ ಅವಳ ಅಲುಗಾಡಿಕೆ ಇಲ್ಲದನ್ನು ಕಂಡು ವಿನಯ್ ಒಳಗೆ ಹೋಗಿ ಹಾಸಿಗೆಗೆ ಅಡ್ಡವಾಗಿ ಮಲಗಿದ್ದ ಮೈಥಿಲಿಯನ್ನು ನೋಡಿ, ಈ ಹುಡುಗಿ ಕೆಲಸದ ಮೇಲೆ ಸ್ವಲ್ಪವೂ ಶ್ರದ್ಧೆ ಇಲ್ಲ ಅಂತ ರೇಗ್ತಾ ಮೈಥಿಲಿ ಮೈಥಿಲಿ ಅಂತ ಕರೆದ. ರಾತ್ರಿಯ ಅಮಲು ಇನ್ನೂ ಇಳಿಯದ ಕಾರಣ ಮಂಪರಿನಲ್ಲಿಯೇ ಏನೋ ಅಂದ್ಲು. ಶಾಲೆಗೆ ಸಮಯ ಆಗ್ತಿದೆ, ಇವತ್ತು ನೀನು ಮೊದಲನೇ ದಿನ ಹೊಸ ಕೆಲಸ ಮರೆತು ಬಿಟ್ಯಾ ಅಂತ ಗದರತ್ಲೆ ಎಬ್ಬಿಸ್ದ. ಯಾವ ಶಾಲೆ? ನಾನೀಗ ಶಾಲೆಯಲ್ಲ, ನಾನು ಸ್ವತಂತ್ರ ಹಕ್ಕಿ ಅಂತ ಅದೇ ಅಮಲಿನಲ್ಲಿ ಹೇಳ್ತಿದ್ದ ಮೈಥಿಲಿಯ ಮೇಲೆ ಮಗ್ಗ ನೀರನ್ನು ಸುರಿದ ವಿನಯ್. ಏಯ್, ಏನು ಮಾಡ್ತಿದ್ಯಾ, ನಿನಗೇನಾದರೂ ಹುಚ್ಚು ಹಿಡ್ದಿದ್ಯಾ ಅಂತ ಕಿರ್ಚ್ತಾ ಎದ್ದು ಕೂತ್ಲು. ನನಗಲ್ಲ, ನಿನಗೆ ಹಿಡ್ದಿದೆ ಹುಚ್ಚು, ಇವತ್ತೇನು ಅಂತ ಮರ್ತು ಹೋಯ್ತಾ? ಮಾಡ್ತಿರೋ ಕೆಲಸದ ಮೇಲೆ ಸ್ವಲ್ಪ ಆದರೂ ಗಮನ ಇರಲಿ ಮೈಥಿಲಿ ಅಂತ ವಿಲವಿಲನೆ ಹೋಗ್ಬಿಟ್ಟ ವಿನಯ್. ಗೊಣಗ್ತಾ ಸಮಯ ನೋಡಿ 7 ಗಂಟೆಗೆ ಏಳೋದು ನನ್ನ ಡಿಕ್ಷನರಿಯಲ್ಲೇ ಇಲ್ಲ ಅಂತ ಅದೇ ಕೋಪದಲ್ಲಿ ಹೋಗಿ ಫ್ರೆಶ್ ಆಗಿ ಬಂದ್ಲು. ಧರಿಸೋ ಬುರ್ಕಾದೊಳಗೆ ಯಾವ ಡ್ರೆಸ್ ಇದ್ರೇನು ಅಂತ ಜೀನ್ಸ್ ಮತ್ತು ಟೀ ಶರ್ಟ್ ಹಾಕೊಂಡ್ಲು. ಅವಳು ಸಿದ್ಧವಾಗಿ ಬರೋ ಅಷ್ಟರಲ್ಲಿ ವಿನಯ್ ಬ್ರೆಡ್ ಟೋಸ್ಟ್ ಮಾಡಿ ಜ್ಯೂಸ್ ಇಟ್ಟಿದ್ದ. ನನಗೆ ಬ್ರೆಡ್ ಆಮ್ಲೆಟ್ ಬೇಕು ಅಂತ ಮುಖ ಸುಕ್ಕಾಕ್ಸಿದ್ಲು. ನಾನು ನಿನ್ನ ಕೆಲಸದವನಲ್ಲ, ನಿನಗಿಷ್ಟ ಬಂದಂತೆ ಮಾಡೋದಕ್ಕೆ. ನಿಜಕ್ಕೂ ಇದನ್ನೇ ಕೊಡೋದು ಹೆಚ್ಚು, ತಿಂದರೆ ತಿನ್ನು, ಇಲ್ದಿದ್ರೆ ಬಿಡು. ಏಯ್, ಏನೋ ಜಾಸ್ತಿ ಮಾತಾಡ್ತಿದ್ಯಾ? ರೇಗಿ ಅಂದರೆ ಬಾಯಿ ಹೊಡಿತೀನಿ, ಮರ್ಯಾದೆ ಕೊಟ್ಟು ಮಾತಾಡು. ನನ್ನ ಹತ್ರ ಸಂಬಳ ಪಡೆಯೋ ಕೆಲಸಗಾರ ನೀನು, ನಾನು ನಿನಗೆ ಮರ್ಯಾದೆ ಕೊಡಬೇಕಾ ಈಗ? ಶಾಲೆಯಲ್ಲಿ ಕೆಲಸಕ್ಕೆ ಸೇರಿದ್ಯಾ? ನನ್ನ ಅವಶ್ಯಕತೆ ನಿನಗೆ ಇನ್ನೂ ಇಲ್ವಲ್ಲ, ನಾನು ಹೋಗ್ಲಾ? ಎಲ್ಲಿಗೆ ಹೋಗೋದು? ನನ್ನ ಪ್ಲ್ಯಾನ್ ಸಕ್ಸಸ್ ಆಗಿ ಹೀರಾ ನನ್ನ ಮಾತು ಕೇಳಿ ನಾನು ಅಂದ್ಕೊಂಡಿದ್ದು ನಡೆಯೋವರೆಗೂ ನೀನು ಎಲ್ಲಿಗೂ ಹೋಗುವಂತಿಲ್ಲ. ಬೇಕಿದ್ದರೆ ಬೇರೆ ಯಾವುದಾದ್ರೂ ಕೆಲಸ ನೋಡ್ಕೋ. ಸಾಯಂಕಾಲ ನಾನು ಬರೋಷ್ಟರಲ್ಲಿ ಮನೆಯಲ್ಲಿರಬೇಕು. ಎಷ್ಟೇ ಆದರೂ ಅವಳು ಒಬ್ಬಳು ಹೆಣ್ಣು ಎಂಬ ಕಾರಣಕ್ಕೆ ಅವಳ ಅಹಂಕಾರವನ್ನು ಸಹಿಸ್ತಿದ್ದ ವಿನಯ್ ಸರಿ ಅಂತ ಅವಳ ಮುಂದೆ ಯಾರಿಗೂ ಫೋನ್ ಮಾಡಿ ಹೊಸ ಕೆಲಸದ ಬಗ್ಗೆ ಕೇಳ್ದ. ಅವರು ಬರೋದಕ್ಕೆ ಹೇಳಿದ್ರಿಂದ ಅದೇ ವಿಷಯವನ್ನು ಅವಳಿಗೆ ಹೇಳಿ ನೀನು ಶಾಲೆಗೆ ಹೋಗಬೇಕು ಅಂದ. ಸರಿ ಅಂತ ಟ್ಯಾಕ್ಸಿ ಬುಕ್ ಮಾಡಿ ತಿಂದು ಬ್ಯಾಗ್ ಹಿಡಿದು ಹೊರಬಂದ್ಲು. ಬಾಗಿಲು ಲಾಕ್ ಮಾಡಿದ ವಿನಯ್ ಕೂಡ ಅವಳ ಜೊತೆ ಕೆಳಗೆ ಬಂದು ಬೇರೆ ಟ್ಯಾಕ್ಸಿಗಾಗಿ ಕಾಯ್ತಾ, ಈ ಟ್ಯಾಕ್ಸಿಗಳೆಲ್ಲ ನನ್ನ ಕೈಲಾಗಲ್ಲ, ನನ್ನ ಬೈಕಿದೆ ಅದನ್ನೇ ತರ್ತೀನಿ ಅಂದ. ಬೇಡ, ನಾವೆಲ್ಲಿದ್ದೀವಿ, ಏನು ಬಳಸ್ತಿದ್ದೀವಿ ಅಂತ ಯಾರಿಗೂ ತಿಳಿಬಾರ್ದು. ಟ್ಯಾಕ್ಸಿ ಆದರೆ ಸುರಕ್ಷಿತ ಅಂತ ಹೇಳಿ ಅವಳು ಹೊರಟು ಹೋದ್ಲು. ತನ್ನ ಮುಂದೆ ನಿಂತ ಟ್ಯಾಕ್ಸಿ ಹತ್ತಿದ ವಿನಯ್ಗೆ ಎಲ್ಲ ವಿಷಯ ಮೆಸೇಜ್ ಮಾಡಿದ್ಲು. ಇವತ್ತು ಅನ್ವಿಕಾ ತನ್ನ ಮಕ್ಕಳನ್ನು ನೋಡ್ತಾಳೆ ಎಂಬ ವಿಷಯದಲ್ಲಿ ಮೈಥಿಲಿ ಸ್ವಲ್ಪ ಅಸೂಯೆಯಲ್ಲಿದ್ಲು. ಮಾವಂದರಿಗೆ ಬೇಕಾದ ಅಗತ್ಯಗಳನ್ನು ನೋಡಿ ತಾನೇ ಹತ್ತಿರ ಇದ್ದು ತಿಂಡಿ ಬಡಿಸಿದ ಅನ್ವಿಕಾಳ ತಾಳ್ಮೆ, ಕೆಲಸ ಮತ್ತು ಪ್ರೀತಿಯನ್ನು ಕಂಡು ಚಂದ್ರಮೌಳಿಯವರು ಮನಸಾರೆ ಮೆಚ್ಚಿಕೊಂಡ್ರು. ಇಂಥ ಗುಣವತಿಯನ್ನು ತಾವು ಬೇಡ ಅಂದಿದ್ದಕ್ಕೆ ಈಗಲೂ ಕೊರಗ್ತಿದ್ದಾರೆ. ಮಕ್ಕಳು ಮತ್ತು ತನಗೆ ಪಂಕಜ ಕಟ್ಕೊಟ್ಟ ಲಂಚ್ ಬಾಕ್ಸ್ ತೆಗೆದುಕೊಂಡು ಮಾವಂದರಿಗೆ ಹೋಗಿ ಬರ್ತೀನಿ ಅಂತ ಅನ್ವಿಕಾ ಹೇಳಿದಾಗ, ಸಾಯಂಕಾಲ ಬಂದ ಮೇಲೆ ತೋಟಕ್ಕೆ ಹೋಗಿ ಆಟ ಆಡೋಣ ತಾತಯ್ಯ ಅಂತ ಖುಷಿ ಮತ್ತು ಹೀರಾ ಇಬ್ಬರು ಒಟ್ಟಿಗೆ ಹೇಳಿದ್ರು. ಹಾಗೇ ಆಗಲಿ ಅಂತ ಅವರು ಹಾರೈಸಿದ್ರು. ಅರ್ಜುನ್ ಕಾರಿನ ಕೀ ತೆಗೆದುಕೊಂಡು ಖುಷಿಯನ್ನು ಎತ್ಕೊಂಡು ಹೊರ ಬಂದರೆ ಹಿಂದೆ ಅನ್ವಿಕಾ ಮತ್ತು ಹೀರಾ ಬಂದರು. ಕಾರು ನೇರವಾಗಿ ಶಾಲೆಯ ಆವರಣದ ಪಾರ್ಕಿಂಗ್ ಜಾಗದಲ್ಲಿ ನಿಂತಾಗ ತಮ್ಮ ಗೆಳೆಯರನ್ನ ಕಂಡು ಮಕ್ಕಳು ಕೆಳಗಿಳಿದು ಮೈದಾನಕ್ಕೆ ಓಡಿದ್ರು. ಬರ್ತೀನಿರಿ ಅಂತ ಕೂಗ್ತಿದ್ದ ಅನ್ವಿಕಾಳ ಮುಖದಲ್ಲಿ ಕಂಗಾಲಾಗಿರೋದನ್ನು ಕಂಡು, ಯಾಕಷ್ಟೊಂದು ಟೆನ್ಷನ್ ಆಗಿದೆಯಾ ಅಂದ ಅರ್ಜುನ್. ಏನಿಲ್ಲ ಅಂತ ಹೇಳ್ತಿದ್ರು ಅವಳ ಕಣ್ಣಲ್ಲಿ ಏನೋ ಭಯ ಇತ್ತು. ಮೃದುವಾಗಿ ಕರೆದ ಅರ್ಜುನನ ದನಿಗೆ ಅವಳು ಎಚ್ಚೆತ್ತು ನೋಡಿದ್ಲು. ನೀನು ಎಷ್ಟೇ ಧೈರ್ಯ ತುಂಬಿದ್ರೂ ನನಗೆ ಯಾಕೋ ಗಾಬರಿ ಆಗ್ತಿದೆ ಅರ್ಜುನ್. ಖುಷಿ ಇನ್ನೂ ನನ್ನ ಕಣ್ಮುಂದೆ ಓಡಾಡ್ತಿದ್ದಾಳೆ ಅನಿಸ್ತಿದೆ. ಅಂಥ ಪರಿಸ್ಥಿತಿಯನ್ನು ನೆನಪಿಸ್ಕೊಳ್ಳೋದಕ್ಕೆ ನಂಗೆ ಶಕ್ತಿ ಇಲ್ಲ. ಅಂಥ ಸ್ಥಿತಿಗೆ ಕಾರಣವಾದ ಮನುಷ್ಯಳನ್ನು ಈಗ ಭೇಟಿ ಆಗಬೇಕಂತ ತಿಳಿದು ನನ್ನ ಹೃದಯ ಎಷ್ಟೊಂದು ವೇಗವಾಗಿ ಬಡ್ಕೊಳ್ತಿದೆ ಅಂತ ನಿನಗೆ ತಿಳಿತಿಲ್ಲ. ತಂದೆಯಾಗಿ ನೀನು ತುಂಬ ಧೈರ್ಯವಾಗಿದೆಯಾ, ತಾಯಿಯಾಗಿ ನಾನು ತುಂಬ ಕುಗ್ಗಿ ಹೋಗಿದ್ದೀನಿ. ಏನು ಮಾಡಲಿ ಹೇಳು ಅಂದ್ಲು ಒಡೆದ ದನಿಯಲ್ಲಿ. ಎಲ್ಲವನ್ನು ನಾನು ನೋಡ್ಕೊಳ್ತೀನಿ. ಈ ಬಾರಿ ನಮ್ಮ ಮಕ್ಕಳ ಮೇಲೆ ಈ ನೊಣವು ಕುಳಿತುಕೊಳ್ಳದಂತೆ ನೋಡ್ಕೊಳ್ತೀನಿ ಅಂತ ಅರ್ಜುನ್ ಧೈರ್ಯ ತುಂಬ್ದ. ಅನ್ವಿಕಾ ಅರ್ಜುನನ ಗಟ್ಟಿಯಾಗಿ ಅಪ್ಕೊಂಡು ಧೈರ್ಯ ತಂದುಕೊಂಡು ಅವನಿಗೆ ಬಾಯ್ ಹೇಳಿ ಕಾರ್ನಿಂದ ಇಳಿದು ಹೋದ್ಲು. ಅರ್ಜುನ್ ಕಾರು ಅಲ್ಲಿಂದ ಹೋದ ಮೇಲೆ ಮೈಥಿಲಿಯ ಟ್ಯಾಕ್ಸಿ ಶಾಲೆಯ ಆವರಣದ ಮುಂದೆ ಬಂದು ನಿಂತಿತು. ಹಣವನ್ನು ನೀಡಿ ನಿನ್ನೆ ನೀಡಿದ ID card ತೋರಿಸಿ ಒಳಗೆ ಹೋದ್ಲು. ರಿಸೆಪ್ಷನಲ್ಲಿ ಎಲ್ಲ ಫಾರ್ಮಾಲಿಟೀಸ್ ಮುಗಿಸಿ ಸಹಿ ಮಾಡಿ ತನ್ನ ಕ್ಲಾಸ್ ಯಾವುದು ಅಂತ ನೋಟು ಮಾಡಿಕೊಂಡ್ಳು. ಅಲ್ಲಿನ ಟೀಚರ್ಸ್ಗಳೊಂದಿಗೆ ಮಾತಿಗಿಳಿದ ಮೈಥಿಲಿ ತನ್ನ ಸಿಹಿ ಮಾತುಗಳಿಂದ ಅವರನ್ನ ಸುಲಭವಾಗಿ ಬುಟ್ಟಿಗೆ ಹಾಕೊಂಡ್ಳು. ಅಸೆಂಬ್ಲಿಗೆ ಎಲ್ಲರೂ ಸೇರ್ತಿದ್ದಾಗ ಪ್ರಿನ್ಸಿಪಾಲ್ ಮೈಥಿಲಿಯನ್ನು ಕರೆದ್ರು. ಹೊಸದಾಗಿ ಕೆಲಸಕ್ಕೆ ಸೇರಿರೋ ಮುಮ್ತಾಜ್ ಅಂತ ಎಲ್ರಿಗೂ ಪರಿಚಯಿಸಿದ್ರು. ಅವಳ ವೇಷ ನೋಡಿ ಕೆಲವು ಮಕ್ಕಳು ಹೆದರಿದ್ರು. ಆದರೆ ಮೈಥಿಲಿ ಅದಕ್ಕೆ ತಲೆ ಕೆಡಿಸ್ಕೊಳ್ಳಿಲ್ಲ. ನಾಲ್ಕನೇ ಸಾಲಿನಲ್ಲಿ ಮೂರನೇವಳ ಕುಳಿತಿದ್ದ ಖುಷಿಯನ್ನು, ನಾಲ್ಕು ಸಾಲುಗಳ ಹಿಂದೆ ಇದ್ದ ಹೀರಾಳನ್ನು ಮತ್ತು ಬೇರೆ ಶಿಕ್ಷಕರೊಂದಿಗೆ ಇದ್ದ ಅನ್ವಿಕಾಳನ್ನು ಕ್ಷಣಾರ್ಧದಲ್ಲಿ ಗುರುತಿಸಿದ್ಲು ಮೈಥಿಲಿ. ಅನ್ವಿಕಾ ತನ್ನ ಮುಖದಲ್ಲಿ ಯಾವುದೇ ಭಯ ಅಥವಾ ಕಂಗಾಲು ಕಾಣಿಸ್ಕೊಳ್ಳದಂತೆ ಸಹಜವಾಗಿರಲು ಪ್ರಯತ್ನಿಸ್ತಿದ್ಲು. ಅನ್ವಿಕಾ ತನ್ನನ್ನು ಗುರುತಿಸಲಿಲ್ಲ ಅಂತ ಮೈಥಿಲಿ ಸಂಭ್ರಮಿಸಿದ್ಲು. ಪ್ರಿನ್ಸಿಪಾಲ್ ಮತ್ತೊಬ್ಬ ಟೀಚರ್ ಹತ್ರ ಮೈಥಿಲಿಯನ್ನು ಅವಳ ಕ್ಲಾಸಿಗೆ ಕರ್ಕೊಂಡು ಹೋಗೋದಕ್ಕೆ ಹೇಳಿದ್ರು.
ಹಲೋ ಮಕ್ಕಳೇ, ಇವರೇ ನಿಮ್ಮ ಹೊಸ ಟೀಚರ್ ಮುಮ್ತಾಜ್ ಬೇಗಂ. ಎಲ್ಲರೂ ಹಾಯ್ ಹೇಳಿ ಅಂದಾಗ ಕೆಲವರು ಉತ್ಸಾಹದಿಂದ ಇನ್ನು ಕೆಲವರು ಅಳುಕಿನಿಂದ ಹಾಯ್ ಹೇಳಿದ್ರು. ಹೀರಾ ಸಹಜವಾಗಿರೋದನ್ನು ನೋಡಿ ಮೈಥಿಲಿ ನಿರಾಳಳಾದ್ಲು.
ಓಕೆ ಮೇಡಮ್, ಇವತ್ತು ಕೇವಲ ಪರಿಚಯ ಮಾಡ್ಕೊಳ್ಳಿ, ನಾಳೆಯಿಂದ ಪಾಠನ ಶುರು ಮಾಡ್ಕೊಳ್ಳಿ ಅಂತ ಹೇಳಿ ಆ ಟೀಚರ್ ಹೋದರು. ಮೈಥಿಲಿ ಮಕ್ಕಳೊಂದಿಗೆ ತುಂಬ ಸಿಹಿಯಾಗಿ ಮಾತಾಡ್ತಾ ಅವರ ಹೆಸರುಗಳನ್ನ ಕೇಳಿ ಆ ಪೀರಿಯಡ್ ಮುಗಿಸಿದ್ಲು. ಅನ್ವಿಕಾ ತನ್ನ ಕ್ಲಾಸ್ನಲ್ಲಿದ್ದರು. ಅವಳ ಯೋಚನೆಯೆಲ್ಲ ಹೀರಾಳ ರೂಮಿಗೆ ಹೋದ ಮೈಥಿಲಿ ಮೇಲೆ ಇತ್ತು. ಅವಳು ಏನೋ ಮಾತನಾಡ್ತಾಳೋ, ಪಾಪುವಿನ ಜೊತೆ ಹೇಗೆ ಪರಿಚಯ ಮಾಡ್ಕೊಳ್ತಾಳೋ ಎಂಬ ಆತಂಕ. ಖುಷಿಯ ಕ್ಲಾಸಿಗೆ ಮೈಥಿಲಿ ಬರೋದಿಲ್ಲ ಅಂತ ತಿಳಿದು ಸ್ವಲ್ಪ ಸಮಾಧಾನ ಆಯಿತು. ಬಿಡುವಿನ ಸಮಯದಲ್ಲಿ ಓಡ್ತಾ ಹೀರಾಳ ಕ್ಲಾಸಿಗೆ ಬಂದ ಅನ್ವಿಕಾ ಹೀರಾ ನೋಟ್ಸ್ ಬರೀತಿರೋದನ್ನು ಕಂಡು ನಿರಾಳವಾಗಿ ಹೀರಾ ಅಂತ ಕರೆದ್ಲು. ಏನು ಅನ್ವಿಕಾ ಅನ್ನೋ ಬದಲು ಪಕ್ಕದ ಮಕ್ಕಳನ್ನು ನೋಡಿ ಎಸ್ ಮೇಡಮ್ ಅಂತ ಎದ್ದು ನಿಂತಲು. ಹೀರಾ, ಈಗೋ ನಿನ್ನ ಪುಸ್ತಕ ಅಂತ ಕೊಡ್ತಾ, ಇವತ್ತು ನಿಮ್ಮ ಕ್ಲಾಸಿಗೆ ಹೊಸ ಟೀಚರ್ ಬಂದಿದ್ರಲ್ಲ, ಹೇಗಿದ್ದಾರೆ ಅಂತ ಸಹಜವಾಗಿ ಕೇಳಿದ್ಲು. ಚೆನ್ನಾಗಿ ಮಾತಾಡ್ತಿದ್ದಾರೆ, ಎಲ್ಲರ ಪರಿಚಯ ಮಾಡಿಕೊಂಡ್ರು, ಏನಾದರೂ ಡೌಟ್ ಇದ್ದರೆ ಕೇಳಿ ಅಂದಿದ್ದಾರೆ. ಪಾಠ ನಾಳೆಯಿಂದ ಮಾಡ್ತಾರಂತೆ. ಹೌದಾ, ಮತ್ತು ನಿನ್ನ ಹತ್ರ ಏನು ಮಾತಾಡಲಿಲ್ವಾ? ನನ್ನ ಹತ್ರ ಯಾಕೆ ಮಾತಾಡ್ತಾರೆ ಅಂತ ಹೀರಾ ಅಚ್ಚರಿಯಿಂದ ಕೇಳಿದ್ಲು. ಏನಿಲ್ಲ ಬಿಡ್ತಾಯಿ, ನನ್ನ ಕ್ಲಾಸಿಗೆ ಟೈಮ್ ಆಯಿತು ಅಂತ ಅನ್ವಿಕಾ ಹೊರಟು ಹೋದ್ಲು. ವಾಶ್ರೂಮ್ಗೆ ಹೋಗಿದ್ದ ಮೈಥಿಲಿಗೆ ಅನ್ವಿಕಾ ಬಂದು ಹೋದದ್ದು ತಿಳಿಲಿಲ್ಲ. ಊಟದ ಸಮಯದಲ್ಲಿ ಹೀರಾ ತನ್ನ ಬಾಕ್ಸ್ ತೆಗೆದುಕೊಂಡು ಡೈನಿಂಗ್ ಹಾಲ್ಗೆ ಬರ್ತಿದ್ದಾಗ ಮೈಥಿಲಿ ಮತ್ತೊಬ್ಬ ಮೇಡಮ್ ಜೊತೆ ಮಾತಾಡ್ತಾ ಕಂಡ್ಲು. ಅನ್ವಿಕಾ ಯಾಕೆ ಆಕೆ ಬಗ್ಗೆ ಕೇಳಿದ್ಲು ಅಂತ ಯೋಚಿಸ್ತಾ ಅವಳನ್ನ ದಾಟಿ ಹೋಗ್ತಿದ್ದಾಗ ಮೈಥಿಲಿ ಹೀರಾ ಅಂತ ಕರೆದ್ಲು. ಎಸ್ ಮ್ಯಾಮ್, ಇಲ್ಲಿನ ಕ್ಯಾಂಟೀನ್ ಊಟ ಹೇಗಿರುತ್ತೆ? ಚೆನ್ನಾಗಿರುತ್ತೆ ಅಂತ ನನ್ನ ಫ್ರೆಂಡ್ಸ್ ಹೇಳ್ತಾರೆ ಮ್ಯಾಮ್, ಆದರೆ ನಾನೆಂದೂ ತಿಂದಿಲ್ಲ, ನಮ್ಮ ಮಮ್ಮಿ ಬಾಕ್ಸ್ ಕೊಟ್ಟು ಕಳಿಸ್ತಾರೆ ಅಂದ್ಲು ಹೀರಾ. ಅನ್ವಿಕಾಳನ್ನು ಮಮ್ಮಿ ಎಂದಿದ್ದಕ್ಕೆ ಮೈಥಿಲಿ ಒಳಗೊಳಗೆ ಉರಿದು ಹೋಯಿತು. ಏನು ಮಾತಾಡದೆ ಓಕೆ ನೀನು ಹೋಗು ಅಂದ್ಲು. ಅನ್ವಿಕಾ ಮಕ್ಕಳ ಜೊತೆ ಊಟ ಮಾಡ್ತಾ ಇರೋದನ್ನು ದೂರದಿಂದ ನೋಡಿದ ಮೈಥಿಲಿ ಕಣ್ಣಲ್ಲಿ ಬೆಂಕಿ ಉರಿತಾ ಇತ್ತು. ನಾಳೆ ಏನು ಮಾಡಬೇಕಂತ ಅವಳು ಒಂದು ಸಂಚನ್ನು ರೂಪಿಸಿದ್ಲು. ಮನೆಗೆ ಬಂದ ಮೇಲೆ ವಿನಯ್ ನೋಡಿದ್ರೆ ಅವನು ಮನೆಯಲ್ಲಿರಲಿಲ್ಲ. ಕೋಪದಿಂದ ಬ್ಯಾಗ್ ಎಸೆದು ಫೋನಲ್ಲಿ ಊಟ ಆರ್ಡರ್ ಮಾಡಿ ತಿಂದ ನಂತರ ಹಾಸಿಗೆಗೆ ಅಡ್ಡವಾಗಿ ಮಲಗಿದ್ಲು. ಮನೆಗೆ ಬಂದೊಡನೆ ಮಕ್ಕಳು ಚಂದ್ರಮೌಳಿಯವರ ಹತ್ರ ಓಡಿದ್ರು. ಪಂಕಜ ನೀಡಿದ ಹಾಲು ಮತ್ತು ತಿಂಡಿ ತೆಗೆದುಕೊಂಡು ಅನ್ವಿಕಾ ಕೂಡ ಹಿಂದೆ ಹೋದ್ಲು. ಮೂವರು ಮಾತನಾಡ್ತಾ ಕೆಳಗಿನ ಪಾರ್ಕ್ಗೆ ಹೋಗಿ ಬರ್ತೀವಿ ಅಂತ ಹೊರಟಾಗ ಅನ್ವಿಕಾ ಅರ್ಜುನ್ಗೆ ಫೋನ್ ಮಾಡಿದ್ಲು. ಆಫೀಸ್ನಿಂದ ಬರ್ತಿದ್ದೀನಿ, ಏನು ಬೇಕು ಅಂತ ಕೇಳ್ದ ಅರ್ಜುನ್. ಅನ್ವಿಕಾ ಹೇಳಿದಂತೆ ಅವನು ಮಕ್ಕಳಿಗೆ ಹಣ್ಣು, ಸಿಹಿ ತಿಂಡಿಗಳು ಮತ್ತು ಮನೆಗೆ ಬೇಕಾದ ಸಾಮಾನುಗಳನ್ನ ತಂದ. ಒಬ್ಬ ದೊಡ್ಡ ಉದ್ಯಮಿ ಈಗ ಒಬ್ಬ ಸಾಧಾರಣ ಸಂಸಾರಸ್ಥನಾಗಿ ಬದಲಾಗಿರೋದನ್ನು ಕಂಡು ಅಂದು ತನ್ನನ್ನು ಬೆದರಿಸಿದ್ದ ಆ ರಾಕ್ಷಸನೇನ ಇವನು ಅಂತ ಅನ್ವಿಕಾ ಅಂದ್ಕೊಂಡ್ಲು.
ಅನ್ವಿಕಾಳ ಮುಖದ ಮುಂದೆ ಚಿಟಿಕೆ ಹೊಡೆದು, ಏನು ಯೋಚಿಸ್ತಿದೀಯಾ ಅಂದ ಅರ್ಜುನ್. ಏನಿಲ್ಲ ಅಂತ ನಗ್ತಾ ಹೋಗ್ತಿದ್ದವಳನ್ನು ಅರ್ಜುನ್ ಹಿಂದೆ ಬಂದು ಬಾಗಿಲು ಲಾಕ್ ಮಾಡಿ, ಯಾಕೆ ನಗ್ತಿದೀಯಾ ಹೇಳು ಅಂತ ಕೇಳ್ದ. ನೀವು ಹೀಗೆ ಒಬ್ಬ ಮಿಡಲ್ ಕ್ಲಾಸ್ ಹಸ್ಬೆಂಡ್ ಥರ ವರ್ತಿಸೋದು ತುಂಬ ಚೆಂದ ಕಾಣ್ತಿದೆ ಮಾನ್ಸ್ಟರ್ ಅಂದ್ಲು. ಅವಳ ಸೆರಗು ಹಿಡಿದು ಹತ್ರ ಎಳ್ಕೊಂಡು, ನಿನಗಿಷ್ಟ ಆಯ್ತಾ ಅಂದ. ತುಂಬ ಎನ್ನುತ್ತಾ ಆತನ ಕುತ್ತಿಗೆ ಸುತ್ತ ಕೈ ಹಾಕಿದ್ಲು. ಅವಳ ಸೊಂಟ ಹಿಡಿದು ಎತ್ಕೊಂಡು ತುಟಿಗಳಿಗೆ ಮುತ್ತಿಟ್ಟವನು 3 ನಿಮಿಷಗಳ ಕಾಲ ಆ ಮುತ್ತಿನ ಮಳೆಯಲ್ಲಿ ಹದ್ದು ಮೀರೋ ಆವೇಶ ಉಂಟಾಗ್ತಿದ್ದಂತೆ ದೂರ ಸರಿದ ಅರ್ಜುನ್ ಅವಳನ್ನು ಕೆಳಗಿಳಿಸ್ದ. ಅವರ ನಡುವಿನ ಆ ಕ್ಷಣಿಕ ದೂರಕ್ಕೆ ಅನ್ವಿಕಾಳ ಮನಸ್ಸು ಮೌನವಾಯಿತು. ಶಾಲೆಯ ಮೊದಲ ದಿನ ಹೇಗಿತ್ತು? ಮೈಥಿಲಿ ಬಂದಿದ್ಲಾ ಅಂತ ಟೈ ಬಿಚ್ಚುತ್ತಾ ಕೇಳ್ದ. ಹ್ಞೂ ಬಂದಿದ್ಲು, ಆದರೆ ನಮ್ಮ ಕ್ಲಾಸಿಗೆ ಬರಲಿಲ್ಲ. ನಾನು ಅವಳನ್ನ ಗುರುತಿಸದಂತೆ ಇದ್ದೆ. ಮೊದಲ ದಿನ ಅಲ್ವಾ, ಅವಳಿಗೂ ಗೊತ್ತು ಆ ಥರ ಪಡಬಾರ್ದು ಅಂತ. ಏನೋ ಅರ್ಜುನ್, ಶಾಲೆಗೆ ಹೋಗ್ಬೇಕಂತ ಸ್ವಲ್ಪ ಗಾಬರಿ ಆಗ್ತಿದೆ. ಚಿಂತಿಸಬೇಡ, ಅವಳ ಪ್ರತಿ ಹೆಜ್ಜೆ ನಂಗೆ ತಿಳಿಯುತ್ತೆ ಅಂತ ಅನ್ವಿಕಾಳ ಹಣೆ ಸವರಿ ಸ್ನಾನಕ್ಕೆ ಹೋಗ್ತಾ ಬಂದು ಬೆನ್ನು ಉಜ್ಜಲು ಸಹಾಯ ಮಾಡಬಾರ್ದಾ ಅಂದ ಅರ್ಜುನ್. ಮಕ್ಕಳು ಬಂದ್ಬಿಡ್ತಾರೆ, ಅರ್ಧ ಗಂಟೆವರೆಗೆ ಬರಲ್ಲ, ಅದು ನಿಮ್ಗೆ ಹೇಗೆ ಗೊತ್ತು? ಫೋನ್ ತೆಗೆದು ಪಾರ್ಕ್ನಲ್ಲಿ ವಾಲಿಬಾಲ್ ಆಡ್ತಿರೋ ಹೀರಾ ಮತ್ತು ಚಂದ್ರಮೌಳಿಯವರ ಜೊತೆ ಕೂತು ಚೀಫ್ ಮಾಡ್ತಿರೋ ಖುಷಿಯನ್ನು ತೋರಿಸಿ, ಆಟ ಮುಗಿಯೋವರೆಗೆ ಹೀರಾ ಬರಲ್ಲ, ನಾನು ಹೇಳೋವರೆಗೆ ಆಟ ಮುಗಿಯಲ್ಲ ಅಂತ ಅನ್ವಿಕಾಳನ್ನು ಎತ್ಕೊಂಡು ವಾಶ್ರೂಮ್ ಒಳಗೆ ಕರೆದೊಯ್ದು ಗೋಡೆಗೆ ಆನಿಸ್ದ. ಬೇಟೆಯಾಡುವ ಕಣ್ಣುಗಳಿಂದ ಅವಳು ನೋಡ್ತಿದ್ದಾಗ ಬೇಡ ಅಂದರೆ ಹೊರ್ಟು ಹೋಗ್ತೀನಿ ಅಂತ ದೂರ ಸರಿತಿದ್ದ ಅರ್ಜುನ್ ಶರ್ಟ್ ಹಿಡಿದು ಹತ್ರ ಎಳ್ಕೊಂಡು, ಲವ್ you monster ಅಂದು ಪ್ರೀತಿಯಿಂದ. Love you too my sweetheart ಅಂತ ಆಕೆಯನ್ನು ತನ್ನ ಪ್ರೀತಿಯಿಂದ ಅಪ್ಕೊಂಡ ಅರ್ಜುನ್. ಮರುದಿನ ಮಕ್ಕಳ ಜೊತೆ ಅನ್ವಿಕಾ ಶಾಲೆಗೆ ಹೋದ್ಮೇಲೆ ಕೋಣೆಯಲ್ಲಿ ಫೈಲ್ಸ್ ನೋಡ್ತಿದ್ದ ಅರ್ಜುನ್ ಹತ್ರ ಚಂದ್ರಮೌಳಿಯವರು ಬಂದರು. ಅರ್ಜುನ್ ಅಂತ ಬಾಗಿಲಲ್ಲಿ ನಿಂತು ಕರೆದ್ರು. ತಲೆ ಎತ್ತಿ ನೋಡಿದ ಮಗನನ್ನು ಕಂಡು, ನಾನು ಮನೆಗೆ ಹೋಗ್ತೀನಿ ಮಗನೇ, ನಿಮ್ಮಮ್ಮ ಒಬ್ಬಳೇ ಇರ್ತಾಳೆ ಅಂದರು. ತಕ್ಷಣ ಡ್ರೈವರ್ಗೆ ಕರೆ ಮಾಡಿ ಕಾರ್ ಸ್ಟಾರ್ಟ್ ಮಾಡೋದಕ್ಕೆ ಹೇಳ್ದ. ಮಗ ತನಗೆ ಅನುಮತಿ ನೀಡಿದ್ದಾನಂತ ಭಾವಿಸಿ ಚಂದ್ರಮೌಳಿಯವರು ಧೈರ್ಯ ಮಾಡಿ, ನನ್ನ ಕ್ಷಮಿಸು ಅಂತ ಕೇಳಲ್ಲ ಅರ್ಜುನ್, ಅದಕ್ಕೆ ನಾನು ಅರ್ಹನಲ್ಲ ಅಂತ ಗೊತ್ತು. ಆದರೆ ಈ 2 ದಿನ ಇಲ್ಲಿ ಸಿಕ್ಕ ಸಂತೋಷ ನನ್ನ ಜೀವನ ಪರ್ಯಂತ ಬೇಕು ಎಂಬುದು ನನ್ನ ಆಸೆ. ಅದು ಮತ್ತೆ ಸಿಗುತ್ತೋ ಇಲ್ವೋ ತಿಳಿಯದು. ಆದರೆ ನನ್ನ ಮೊಮ್ಮಕ್ಕಳೊಂದಿಗೆ ಸಂತೋಷವಾಗಿ ನನ್ನ ಮುಪ್ಪನ್ನು ಕಳೀಬೇಕಂತ ದೇವರಲ್ಲಿ ಬೇಡ್ಕೊಳ್ತೀನಿ. ನಿನಗೆ ಸರಿ ಅನಿಸಿದ್ರೆ ಹೀರಾನನ್ನು ನಮ್ಮನೆಗೆ ಕಳಿಸು, ಅವಳನ್ನ ಜಾಗ್ರತೆಯಿಂದ ನೋಡ್ಕೊಳ್ತೀನಿ ಅಂತ ಹೇಳಿ ಡ್ರೈವರ್ ಕರೆದಿದ್ರಿಂದ ಹೊರಟು ಹೋದರು. ಅರ್ಜುನ್ ಕಣ್ಣು ಮುಚ್ಚಿ ಕೂತ. ಇನ್ನು 2 ದಿನ ಮನೆಗೆ ಬರಲ್ಲ ಅಂತ ಮೈಥಿಲಿಗೆ ವಿನಯ್ ಮೆಸೇಜ್ ಮಾಡ್ದ.
ಫೋನ್ ನೋಡಿ ಕಿರಿಕಿರಿ ಮಾಡ್ಕೊಳ್ತಾ ಶಾಲೆಗೆ ರೆಡಿಯಾದ್ಲು ಮೈಥಿಲಿ. ಮೊದಲ ಪೀರಿಯಡ್ ಹೀರಾಳ ಕ್ಲಾಸ್ನಲ್ಲೇ ಇದ್ದ ಕಾರಣ ಉತ್ಸಾಹದಿಂದ ಹೋದ್ಲು. ಅಂದು ಕ್ಲಾಸಿನಲ್ಲಿ ಒಂದು ಮಗುವಿನ ಹುಟ್ಟುಹಬ್ಬ ಇದ್ದ ಕಾರಣ ಕೇಕ್ ಮತ್ತು ಚಾಕ್ಲೇಟ್ ಹಂಚ್ತಿದ್ರು. ಬಿಡುವಿನ ಸಮಯದಲ್ಲಿ ಮೈಥಿಲಿ ಅವುಗಳನ್ನ ಹೀರಾಳಿಗೆ ಕೊಡ್ತಿದ್ರೆ, ನೀವೇ ತಿನ್ನಿ ಮ್ಯಾಮ್ ಅಂದ್ಲು ಹೀರಾ. ಚಾಕ್ಲೇಟ್ ಕೇಕ್ ನಾನು ತಿನ್ನಬಾರ್ದು ಹೀರಾ, ನನಗೆ ಶುಗರ್ ಕಾಯಿಲೆ ಇದೆ. ನಿಮಗೆ ಶುಗರ್ ಇದೆಯಾ ಅಂತ ಆಶ್ಚರ್ಯದಿಂದ ಕೇಳಿದ್ಲು ಹೀರಾ. ಹೌದು, ನನ್ನ ಆರೋಗ್ಯ ಸರಿಯಿಲ್ಲ, ನನ್ನ ಚಿಕಿತ್ಸೆಗೆ ನನ್ನ ಸಂಬಳವೇ ಸಾಲೋದಿಲ್ಲ, ಅಮ್ಮ ಅಪ್ಪನಿಗೆ ತೊಂದರೆ ಕೊಡಬಾರ್ದು ಅಂತ ಈ ಕೆಲಸ ಮಾಡ್ತಿದ್ದೀನಿ, ಈ ಕೆಲಸಕ್ಕಾಗಿ ನಾನು ತುಂಬ ಕಷ್ಟಪಟ್ಟಿದ್ದೀನಿ ಅಂತ ನಾಟಕ ಶುರು ಮಾಡಿದ್ಲು. ಇಷ್ಟು ದಿನ ಅನ್ವಿಕಾಳ ಜೊತೆಗಿದ್ದ ಕಾರಣ ಯಾರಿಗಾದರೂ ಆರೋಗ್ಯ ಸರಿ ಇಲ್ಲ ಅಂದರೆ ಹೀರಾಳ ಮನಸ್ಸು ಕರಗಿ ಅವರ ಮೇಲೆ ಮರುಕ ಉಂಟಾಗ್ತಿತ್ತು. ಹೀರಾಳ ಮುಖಭಾವ ನೋಡಿ ಅವಳು ತನ್ನ ಮಾತನ್ನು ನಂಬಿದಾಳೆ ಅಂತ ತಿಳಿದ ಮೈಥಿಲಿ ಊಟದ ಸಮಯದಲ್ಲಿ ಕ್ಯಾಂಟೀನ್ಗೆ ಹೋಗ್ತಿರುವಾಗ ಹೀರಾ, ನೀವು ಬಾಕ್ಸ್ ತಂದಿಲ್ವ ಮ್ಯಾಮ್ ಅಂತ ಕೇಳಿದ್ಲು. ಇಲ್ಲಮ್ಮ, ಅಷ್ಟು ಬೆಳಗ್ಗೆ ಅಮ್ಮನಿಗೆ ಅಡುಗೆ ಮಾಡೋದಕ್ಕಾಗಲಿಲ್ಲ, ಅದಕ್ಕೆ ಕ್ಯಾಂಟೀನಲ್ಲಿ ತಿಂತೀನಿ, ಹಣ ಇದ್ದರೆ ತಿಂತೀನಿ, ಇಲ್ದಿದ್ರೆ ನೀರು ಕುಡಿದಿರ್ತೀನಿ ಅಂತ ಮಹಾನಟಿ ಥರ ಡೈಲಾಗ್ ಹೊಡೆದು ಹೋದ್ಲು. ಹೀರಾಳ ಮನಸ್ಸಿಗೆ ತುಂಬ ಕಷ್ಟ ಆಯಿತು. ಸಾಯಂಕಾಲ ಮನೆಗೆ ಬಂದ ಮೇಲೆ ಅನ್ವಿಕಾಳ ಹತ್ರ ಅದೇ ವಿಷಯ ಹೇಳಿದ್ಲು. ಅವೆಲ್ಲ ಮೈಥಿಲಿಯ ವೇಷಗಳೆಂದು ಅನ್ವಿಕಾಳಿಗೆ ತಿಳಿದಿದ್ರೆ ಸುಮ್ಮನೆ ಹ್ಞೂ ಅಂದ್ಲು. ಯಾಕನ್ವಿಕಾ, ನೀನು ಏನು ಮಾತಾಡಲ್ಲ? ಏನು ಮಾತಾಡಲಿ ಹೀರಾ, ಅವರ ಸಮಸ್ಯೆ ಅದು, ನಾವು ಏನು ಮಾಡೋದಕ್ಕೆ ಸಾಧ್ಯ? ಸಹಾನುಭೂತಿ ತೋರಿಸ್ಬೋದಷ್ಟೇ. ಹಾಗಲ್ಲ, ನಾವು ಬಯಸಿದರೆ ಅವರಿಗೆ ಸಹಾಯ ಮಾಡ್ಬೋದು. ಸಹಾಯವಾ? ಹೇಗೆ? ಪ್ರತಿದಿನ ನಾವು ಲಂಚ್ ತೆಗೆದುಕೊಂಡು ಹೋಗ್ತೀವಲ್ಲ, ಹಾಗೆ ಮೇಡಮ್ಗೆ ಕೂಡ ಒಂದು ಬಾಕ್ಸ್ ತೆಗೆದುಕೊಂಡು ಹೋಗಿ ಕೊಟ್ಟರೆ? ಮೈಥಿಲಿಗೆ ಹೀರಾ ಹತ್ರ ಆಗೋದು ಅನ್ವಿಕಾಳಿಗಿಷ್ಟ ಇರಲಿಲ್ಲ. ಅವಳಿಗೆ ಭಯ ಆಗ್ತಾ ಇತ್ತು. ಪ್ಲೀಸ್ ಅನ್ವಿಕಾ, ನಿನ್ನ ಮನಸ್ಸು ಎಂಥದ್ದು ಅಂತ ನನಗೆ ಗೊತ್ತು. ಸಂಬಂಧವೇ ಇಲ್ಲದ ನನಗಾಗಿ ನೀನು ಎಷ್ಟು ಕಷ್ಟಪಟ್ಟೆ ಅಂಥದ್ರಲ್ಲಿ ಮೇಡಮ್ಗೆ ಈ ಪುಟ್ಟ ಸಹಾಯ ಮಾಡಬಾರ್ದಾ? ಅದೆಲ್ಲ ಪುಟ್ಟ, ಅವರು ಏನಂದ್ಕೊಳ್ಬಹುದು, ನಾವು ಅವರ ಮೇಲೆ ಸಹಾನುಭೂತಿ ತೋರಿಸ್ತಿದ್ದೀವಿ ಅಂತ ಅವರಿಗೆ ಬೇಸರ ಆಗ್ಬೋದು. ಬೇಕಿದ್ದರೆ ಪ್ರಿನ್ಸಿಪಲ್ ಸರ್ ಹತ್ರ ಮಾತಾಡಿ ಅವರ ಸಂಬಳ ಜಾಸ್ತಿ ಮಾಡಿಸೋದಕ್ಕೆ ಹೇಳ್ತೀನಿ, ಆಗ ತನ್ನ ಹಣದಲ್ಲೇ ತಿಂತೀನಿ ಎಂಬ ತೃಪ್ತಿ ಅವರಿಗಿರುತ್ತೆ. ಅನ್ವಿಕಾಳ ಐಡಿಯಾ ಇಷ್ಟ ಆಗದ ಹೀರಾ ಮುನಿಸ್ಕೊಂಡು ತಾತಯ್ಯ ಅಂತ ಓಡಿದ್ಲು. ಚಂದ್ರಮೌಳಿಯವರು ಅಲ್ಲಿರಲಿಲ್ಲ. ತಾತಯ್ಯ ಎಲ್ಲಿ ಹೋದ್ರು ಅನ್ವಿಕಾ? ಚಂದ್ರಮೌಳಿಯವರು ಹೊರಟು ಹೋದ ವಿಷಯ ಅರ್ಜುನ್ ಫೋನ್ ಮಾಡಿ ತಿಳಿಸಿದ್ರಿಂದ ಅನ್ವಿಕಾ ತಾತಯ್ಯ ತಮ್ಮನೆಗೆ ಹೋದರು ಅಂದ್ಲು. ಅದೇಗೆ ನನಗೆ ಹೇಳಿದೆ, ಅಷ್ಟು ಬೇಗ ಯಾಕೆ ಹೋದರು ಅಂತ ಕೋಪದಿಂದ ಕೇಳಿದ್ಲು ಹೀರಾ. ಅಲ್ಲಿ ನಿಮ್ಮ ಅಜ್ಜಿ ಒಬ್ಬರೇ ಇರ್ತಾರೆ ಅಂತ ಹೋಗಿರಬಹುದು. ನಾನು ತಾತಯ್ಯನನ್ನು ನೋಡಬೇಕು, ಅವ್ರ ಜೊತೆ ಮಾತಾಡಬೇಕು. ನಿಮ್ಮ ಮಾವ ಬಂದ ಮೇಲೆ ಕೇಳು, ಕರ್ಕೊಂಡು ಹೋಗ್ತಾರೆ. ಹೀರಾ ಮುನಿಸ್ಕೊಂಡು ರೂಮಿಗೆ ಹೋದ್ಲು.
ಅನ್ವಿಕಾ ಅರ್ಜುನ್ಗೆ ಫೋನ್ ಮಾಡಿ ವಿಷಯ ತಿಳಿಸಿ ಈಗೇನು ಮಾಡೋಣ ಅಂತ ಕೇಳಿದ್ಲು. ಭಾನುವಾರ ಕರ್ಕೊಂಡು ಹೋಗ್ತೀನಿ ಅಂತ ಹೇಳು ಅಂದ. ಅನ್ವಿಕಾ ಹೋಗಿ ಅದೇ ವಿಷಯ ಹೇಳಿದ್ಲು. ಕೂಡಲೇ ಒಪ್ಕೊಳ್ಳೋದು ಇಷ್ಟ ಇಲ್ಲದೆ ಅದೇ ಗಂಭೀರ ಮುಖ ಹೊತ್ತು ಖುಷಿಯೊಂದಿಗೆ ಪಾರ್ಕ್ಗೆ ಹೋದ್ಲು ಹೀರಾ. ದಿನಗಳು ಉರುಳುತ್ತಿವೆ. ಶಾಲೆಯಲ್ಲಿ ಬಿಡುವಿನ ವೇಳೆ ಮತ್ತು ಊಟದ ಸಮಯದಲ್ಲಿ ಬಿಟ್ಟರೆ ಹೀರಾಳನ್ನು ಭೇಟಿಯಾಗಲು ಅನ್ವಿಕಾಳಿಗೆ ಸಾಧ್ಯ ಆಗ್ತಾ ಇಲ್ಲ. ಮೈಥಿಲಿ ಹೀರಾಳನ್ನೇ ಗುರಿಯಾಗಿಸ್ಕೊಂಡಿದ್ದಾಳೆ ಅಂತ ಅನ್ವಿಕಾ ಕಂಡುಹಿಡಿದ್ಲು. ಖುಷಿಯ ತಂಟೆಗಳು ಬರ್ತಿಲ್ಲ, ಯಾಕಂದರೆ ಖುಷಿಯನ್ನು ನೋಡಿದ್ರೆ ಅರ್ಜುನನ ನೆನಪಾಗಿ ಅವಳಿಗೆ ಭಯ ಆಗ್ತಿತ್ತು. ಪ್ರತಿದಿನ ಯಾವುದೋ ಒಂದು ವಿಷಯ ಹೇಳಿ ಮೈಥಿಲಿ ಹೀರಾಳ ಸಹಾನುಭೂತಿ ಪಡೀತಿದ್ದಾಳೆ. ಹೀರಾ ಕೂಡ ಮೈಥಿಲಿ ಮಾತುಗಳನ್ನ ಕುರುಡಾಗಿ ನಂಬ್ತಿದ್ಲು. ಆ ಭಾನುವಾರ ಬೆಳಿಗ್ಗೆ ಅರ್ಜುನ್ ಸಿದ್ಧವಾಗಿ ಕಾಯ್ತಾ ಇದ್ದ. ಹೀರಾಳನ್ನು ಎಬ್ಬಿಸಿದ ಅನ್ವಿಕಾ, ತಾತಯ್ಯನ ಮನೆಗೆ ಹೋಗ್ತೀವಿ ಅಂದ್ಯಲ್ಲ, ನಿಮ್ಮ ಮಾವ ಕರ್ಕೊಂಡು ಹೋಗ್ತಾರೆ, ರೆಡಿಯಾಗು ಅಂದ ಕೂಡಲೇ ಹಾರಾಡುತ್ತಾ ನಿಮಿಷಗಳ ಸಿದ್ಧವಾಗಿ ಬಂದ್ಲು. ಹೀರಾಳ್ ಜೊತೆ ಖುಷಿಯನ್ನು ಕರ್ಕೊಂಡು ಹೋದ ಅರ್ಜುನನ ಕಾರು ನೇರವಾಗಿ ಚಂದ್ರಮೌಳಿಯವರ ಮನೆ ಮುಂದೆ ನಿಂತು. ಹೋಗು ಅಂದ ಅರ್ಜುನ್. ಅದೇನು ನೀನು ಬರಲ್ವಾ ಅಂದ್ಲು ಹೀರಾ. ಇಲ್ಲ, ನನ್ನ ಕೆಲಸ ಇದೆ ಅಂದಾಗ, ಖುಷಿ ನೀನು ಬಾ ಅಂತ ಕರೆದ್ಲು ಹೀರಾ. ಇಲ್ಲ, ನಾನು ಬರಲ್ಲ. ಯಾಕೆ ಬರಲ್ಲ? ನನಗೆ ಈ ಮನೆ ಇಷ್ಟ ಇಲ್ಲ ಅಂದಾಗ ಹೀರಾಳ ಮನಸ್ಸಿಗೆ ಸ್ವಲ್ಪ ಬೇಸರ ಆಯಿತು. ಅದು ತನ್ನ ತಾಯಿ ಹುಟ್ಟಿದ ಬೆಳೆದ ಮನೆ. ಅವರಿಗ ಕಾಯ್ತಿದ್ದ ಚಂದ್ರಮೌಳಿಯವರು ಆತುರದಿಂದ ಬರುವಷ್ಟರಲ್ಲಿ ಹೀರಾ ಒಳಗೆ ಹೋಗೋದು ಮತ್ತು ಅರ್ಜುನನ ಕಾರು ಹೊರಡೋದು ನಡೆದು ಹೋಯಿತು. ಅದೇನಮ್ಮ ಅರ್ಜುನ್ ಬರಲಿಲ್ಲ ಅಂತ ಕೇಳಿದ್ರು. ಏನೋ ಅಂತ ಭುಜ ಹಾರಿಸಿ ಆ ದೊಡ್ಡ ಬಂಗಲೆಯನ್ನು ನೋಡ್ತಾ, ಇದೇನಾ ಮಮ್ಮಿ ಹುಟ್ಟಿ ಬೆಳೆದ ಮನೆ ಅಂತ ಕಣ್ಣರಳಿಸಿ ಕೇಳಿದ್ಲು ಹೀರಾ. ಇದೇ ತಾಯಿ, ಬಾ ಒಳಗೆ ಹೋಗೋಣ ಅಂತ ಕರೆದೊಯ್ತಿರುವಾಗ ಎದುರಾದ್ಲು ವಾಸವಿ. ಕತೆ ಮುಂದುವರಿಯುತ್ತೆ. Thank you. ಹೆಚ್ಚಿನ ವಿಡಿಯೋಗಾಗಿ ಪ್ರತಿಲಿಪಿಯಲ್ಲಿ ಹೋಗಿ ನೋಡಿ.